ಇಂದು ಬೆಳಗ್ಗೆ ಹೆಬ್ಬೂರಿನಲ್ಲಿ ಕರುನಾಡ ವಿಜಯ ಸೇನೆ ಹಾಗೂ ಮಾನವ ಹಕ್ಕುಗಳ ಜಾಗೃತಿ ದಳದ ಸಂಘಟನೆ ವತಿಯಿಂದ ತಾಲೂಕಿನ ಕಾರ್ಯಾಲಯದ ಅಣಕಿನ ಶವದ ಮೆರವಣಿಗೆ ಮಾಡಿ ರಸ್ತೆ ತಡೆದು ಪ್ರತಿಭಟಿಸಿ ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ. ಈ ಸಮಯದಲ್ಲಿ ಮಾತನಾಡಿದ ಕರುನಾಡ ವಿಜಯ ಸೇನೆ ಅಧ್ಯಕ್ಷ ಶ್ರೀನಿವಾಸ್, ಹೆಬ್ಬೂರು ಹೋಬಳಿಯಲ್ಲಿ 78 ಕಂದಾಯ ಗ್ರಾಮಗಳಿದ್ದು ಅದರಲ್ಲಿ 26 ಹಳ್ಳಿಗಳಿಗೆ ಮಸಣವಿದ್ದು ಉಳಿದ 52 ಹಳ್ಳಿಗಳಿಗೆ ಮಸಣದ ಸಮಸ್ಯೆ ಇದ್ದು, ಅದರಲ್ಲೂ ಸ್ವಲ್ಪ ಹಳ್ಳಿಗಳಲ್ಲಿ ಇವರು ಗುರುತಿಸಿರುವ ಜಾಗದಲ್ಲಿ ಉಳುಮೆ ಮಾಡುತ್ತಿದ್ದು ಮತ್ತು ಇನ್ನೂ ಸ್ವಲ್ಪ ಹಳ್ಳಿಗಳಲ್ಲಿ ಆ ಜಾಗಕ್ಕೆ ಸಾಗಲು ರಸ್ತೆಗಳೇ ಇರುವುದಿಲ್ಲ. ಹಾಗೂ ಹೋಬಳಿಯ ಒಂದು ಸ್ಮಶಾನವಾದ ಜಾಗವನ್ನ ಇಲ್ಲಿಯವರೆಗೂ ಅಭಿವೃದ್ಧಿಪಡಿಸಿಲ್ಲ. ಎಷ್ಟು ಬಾರಿ ಮನವಿ ಮಾಡಿದ್ರೂ ಈ ಬಂಡ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ. ಹಾಗಾಗಿ ರಸ್ತೆ ತಡೆದು ಪ್ರತಿಭಟಿಸುತ್ತಿದ್ದ ಈಗಲಾದರೂ ಎಚ್ಚೆತ್ತುಕೊಂಡು ಕೆಲಸ ಮಾಡದಿದ್ದಲ್ಲಿ ಮುಂದಿನ ದಿವಸಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಅನಿರ್ದಿಷ್ಟಾವಧಿ ಉಪವಾಸ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಸ್ಥಳಕ್ಕೆ ಆಗಮಿಸಿದ ತಹಸೀಲ್ದಾರ್ ರಾಜೇಶ್ವರಿ ಅವರು ಮನವಿ ಪತ್ರ ಸ್ವೀಕರಿಸಿ ಒಂದು ತಿಂಗಳು ಕಾಲಾವಕಾಶ ಕೊಡಿ, ಎಲ್ಲ ಸರಿಪಡಿಸುತ್ತೇನೆ ಎಂದು ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು.
ಧಿಕ್ಕಾರ ಧಿಕ್ಕಾರ ಕೊಡುತ್ತೇವೆ. 26 ಹಳ್ಳಿಗಳಲ್ಲಿ ಸ್ಮಶಾನವಿತ್ತು, 26 ಹಳ್ಳಿಗಳಲ್ಲಿ ಸ್ಮಶಾನ.
ಕರುನಾಡ ವಿಜಯಸೇನೆ ಸಂಘಟನೆಯ ಹೆಬ್ಬೂರು ಹೋಬಳಿ ಅಧ್ಯಕ್ಷ ಶ್ರೀನಿವಾಸ್ ಮಾತಾಡ್ತಿದ್ದೀನಿ. ಸತ್ತರೆ ಮನುಷ್ಯನಿಗೆ ಮುಚ್ಚಕ್ಕೆ ಜಾಗ ಕೊಡಿ ಅಂತ ಹೇಳಿ 2018ರಲ್ಲೇ ಸರ್ಕಾರ ಆದೇಶ ಮಾಡುತ್ತೆ. ಅದೇ ರೀತಿ ಕಂದಾಯ ಇಲಾಖೆ ಅಧಿಕಾರಿಗಳು ಪ್ರತಿಯೊಂದು ಗ್ರಾಮದಲ್ಲೂ ಗುರುತಿಸಿದ್ದೀನಿ ಅಂತ ಹೇಳಿ ವಿಧಾನಸೌಧಕ್ಕೆ ಲೆಟ್ರೇಟ್ ಕೊಟ್ಟಿದ್ದೀರಾ, ಪ್ರತಿ ಹಳ್ಳಿಯ ಸರ್ವೆ ನಂಬರ್ ಸಮೇತ ಕಳಿಸಿದ್ದೀರಾ. ಆದರೆ ನಮ್ಮ ಹೆಬ್ಬೂರು ಹೋಬಳಿಯಲ್ಲಿ 78 ಕಂದಾಯ ಗ್ರಾಮಗಳು ಇರ್ತವೆ, 33 ಮಜರೆ ಗ್ರಾಮಗಳಿದ್ದು, ಕಂದಾಯ ಗ್ರಾಮಗಳಿಗೆ ತಾವು ಗುರುತಿಸಿರುವ ಜಾಗದಲ್ಲಿ ನಾನೇ ಸ್ವಯಂ ಪ್ರೇರಿತವಾಗಿ ದಾಖಲಾತಿ ಪ್ರಕಾರ ಹೋಗಿದ್ದೀನಿ. 26 ಹಳ್ಳಿಗಳಿಗೆ ಮಾತ್ರ ಮಶಾಣವಿದ್ದು ಉಳಿದ 52 ಹಳ್ಳಿಗಳು ಏನು ಕರ್ಮ ಮಾಡಿದ್ದೇವೆ ಸ್ವಾಮಿ? ಮಾನ್ಯ ಅಧಿಕಾರಿಗಳೇ, ತಹಸೀಲ್ದಾರೇ, ಏನು ಮಾಡ್ತಾ ಇದ್ದೀರಾ? ಸತ್ತಗರೇ ಮುಚ್ಚಕ್ಕೆ ಜಾಗ ಕೊಡ್ರಿ, ಸತ್ತ ಮುಚ್ಚ ಜಾಗ ಕೊಡ್ರಿ. 52 ಹಳ್ಳಿ ಜನ ಏನು ಪಾಪ ಮಾಡಿದ್ದಾರೆ ನೀವೇ ಹೇಳಿ, ಏನು ಪಾಪ ಮಾಡಿದ್ದಾರೆ? ನೀವು ಗುರುತಿಸಿರತಕ್ಕಂಥ ಜಾಗಗಳಲ್ಲಿ ಬೆಳೆ ಬೆಳೀತಾ ಇದ್ದಾರೆ, ರಸ್ತೆಗಳಿಲ್ಲ.
ತಾಲೂಕು ಕಚೇರಿಯಿಂದ ಹಸ್ತಾಂತರಿಸಿಲ್ಲ.
ತಾಲೂಕು ಕಚೇರಿಯಿಂದ ತಾಲೂಕು ಪಂಚಾಯಿತಿಯ ಕಾರ್ಯಾಲಯಕ್ಕೆ ಇಲ್ಲಿವರೆಗೂ ಹಸ್ತಾಂತರಿಸಿಲ್ಲ ಅಂತ ಹೇಳಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಆರೋಪ ಮಾಡ್ತಾರೆ. ಎಲ್ಲಿ ಸ್ವಾಮಿ ಮಶಾಣ? ಎಲ್ಲಿ ಮಶಾಣ? ಸತ್ರ ಎಲ್ಗೋಗ್ಬೇಕು ನಾವು? ಕೆರೆಗೆ ಕೆರೆ ಅಂಗಳದಲ್ಲಿ ಉಳ್ಬೇಕಾ, ಇಲ್ಲ ಬೇರೆ ಕಡೆ ಬೀದಿ ನಾಯಿಗಳು ತಿನ್ಬೇಕಾ? ಸರ್ಕಾರಕ್ಕೆ ನೀವು ಮೊನ್ನೆ 3 ತಿಂಗಳ ಹಿಂದೆ ಒಂದು ಪ್ರಮಾಣ ಪತ್ರ ಕೊಡ್ತೀರಾ ಕೋರ್ಟ್ಗೆ, ಎಲ್ಲ ಜಾಗಕ್ಕೂ ಗುರುತಿಸ್ಬಿಟ್ಟಿದ್ದೀವಿ, ಎಲ್ಲ ಜಾಗಕ್ಕೂ ಮಶಾಣ ಆಗಿದೆ ಅಂತೇಳಿ. ಬರ್ರಿ ಬರ್ರಿ, ನೀವು ಆಫೀಸ್ ಬಿಟ್ಟು ಬರ್ರಿ, ಸಾರ್ವಜನಿಕವಾಗಿ ಹಳ್ಳಿಗಳ ಕಡೆ ಬರ್ರಿ. ಎಲ್ರಿ ಐತ್ರಿ ನಿಮ್ಮ ಹತ್ರ ರೇ ನ್ಯಾಯ ರೇ? ಅಧಿಕಾರಿಗಳೇ, ಮಂಡ ಅಧಿಕಾರಿಗಳೇ, ಭ್ರಷ್ಟಾಚಾರ ಅಧಿಕಾರಿಗಳೇ, ಮೊದಲು ನಮ್ಮ ಹೆಬ್ಬೂರು ಹೋಬಳಿಯಲ್ಲಿ ನೀವು ಮಶಾಣ ಗುರುತಿಸದೇ ಇದ್ದರೆ, ಆ ಜಾಗ ಅಭಿವೃದ್ಧಿ ಪಡಿಸದೇ ಇದ್ದರೆ ಮುಂದಿನ ದಿವಸಗಳಲ್ಲಿ ಮಾನ್ಯ ರಾಜ್ಯಪಾಲರಿಗೆ ಪ್ರತಿ ಹಳ್ಳಿಯಿಂದನೂ 20-20 ಜನಕ್ಕೆ ದಯಾಮರಣ ಕೋರಿ ಅಲ್ಲಿ ನಮಗೆ ಸತ್ತರೂ ಪರವಾಗಿಲ್ಲ, ಮಶಾಣದಲ್ಲೇ.